ನೋಡಿ ವೈವಸ್, ನಾವೆಲ್ಲರೂ ಯೂಟ್ಯೂಬಲ್ಲಿ ಒಂದು ತಿಂಗಳಿಗೆ ಕರ್ಬೇವು ಸೊಪ್ಪನ್ನು ಸ್ಟೋರ್ ಮಾಡುವುದನ್ನು ನೋಡಿದ್ದೀವಿ ಅಲ್ವಾ ವೈವಸ್? ನಾನು ಇವತ್ತು ಈ ಕರ್ಬೇವನ್ನು ಒಂದು ವರ್ಷ 2 ವರ್ಷದ ತನಕ ಹೇಗೆ ಸ್ಟೋರ್ ಮಾಡುವುದನ್ನು ಹೇಳಿಕೊಡುತ್ತೇನೆ ವೈವಸ್. ವೈವಸ್, ಈ ರೀತಿ 1 ಅವರ್ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ. ನೆರಳಲ್ಲಿ ಒಣಗಿಸಿದ್ರು ಆಗುತ್ತೆ ವೈವಸ್. ಈ ರೀತಿ ಬಿಸಿಲಲ್ಲಾದರೆ 1 ಅವರ್ ಸಾಕಾಗುತ್ತೆ. ಈ ರೀತಿ ಎಣ್ಣೆಯಲ್ಲಿ ಹುರಿದ ಹಾಗೆ ಆಗುತ್ತೆ. ಈ ರೀತಿ ಮಾಡ್ಕೊಳ್ಬೇಕು. ಈ ರೀತಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಮಿಕ್ಸಿಯನ್ನು ಗರ್ರನೆ ಒಮ್ಮೆಲೆ ಆನ್ ಮಾತ್ರ ಬರೋದಿಲ್ಲ. ಈ ರೀತಿ ತರೆ ತರೆಯಾಗಿ ಪುಡಿ ಮಾಡಬೇಕು, ಹುಡಿ ಮಾಡಬೇಕು ಈ ರೀತಿ ವೈವಸ್. ಪದೇ ಪದೇ ಹಣ ಕೊಟ್ಟು ಕರ್ಬೇವನ್ನು ತರುವುದೇ ಬೇಡ ವೈವಸ್. ಈ ರೀತಿ ಮಾಡಿದ್ದು ಇನ್ನು ಬರುದು ಬೇಸಿಗೆ. ಬಸ್ ಈ ರೀತಿ ಸ್ಟೋರ್ ಮಾಡಿತ್ತು ಅಂದರೆ 1ರಿಂದ 2 ವರ್ಷದ ತನಕ ಇಡಬಹುದು. ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಡಬೇಕು ವೈವಸ್. ಸಜ್ಜಿಗೆಗಾಗಿ, ಪದಾರ್ಥಕ್ಕಾಗಿ, ಯಾವುದಕ್ಕೂ ಒಗ್ಗರಣೆಗೆ ಕರಿಬೇವನ್ನು ಫ್ರೆಶ್ ತರಬೇಕಂತಿಲ್ಲ, ಇದನ್ನೇ ತೆಗೆದು ಹುಡಿ ಮಾಡಿ ಹಾಕಬಹುದು. ಗ್ರೇವಿಗೆಲ್ಲ ಸೂಪರ್ ಆಗುತ್ತೆ ವೈವಸ್.